Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸಂಕೇತ್ ಸರ್, ನನ್ನೊಂದು ಸ್ಟ್ರೈಟ್ ಕ್ವಶನ್ ಇದೆ ಸರ್. EWS ಅಂತ ಹೇಳಿ 10%ನ್ನು ಕೇಂದ್ರ ಕೊಡುವುದಾದರೆ ಯಾವುದೋ ಸಮೀಕ್ಷೆ ಮಾಡಿರಲಿಲ್ಲ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಟ್ಯಾಗ್ನ ಅಡಿಯಲ್ಲಿ ಕೊಟ್ಟುಬಿಟ್ರು 10%. ಏನು ಸಮೀಕ್ಷೆ ಮಾಡಿದ್ರು? 8 ಲಕ್ಷ ರೂಪಾಯಿ ಆದಾಯ ಇರೋನ್ನ ಎಕನಾಮಿಕಲಿ ವೀಕ್ ಅಂತೇಳಿ ಕನ್ಸಿಡರ್ ಮಾಡುವಂಥ ಒಂದು ಕಾನೂನು ತಗೊಬಂದ್ಬಿಟ್ರು ಇವರು. 8 ಲಕ್ಷ ಅವ್ನಿಗೆ ಆದಾಯ ಇದ್ದರೆ ಇಲ್ಲಿ 1,20,000. ಅನೇಕ ಕಡೆಗಳನ್ನು ಹಾಗೆ ಓದ್ತಿದ್ದೆ, ಕರ್ನಾಟಕದಲ್ಲಿ ಈ ವಸತಿ ಅಂತ ಒಂದು ಯೋಜನೆ ಕೊಡ್ತಾರಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ the party, ಯಾರೇ ಪಾರ್ಟಿ ಬಂದಿದ್ರು 1,20,000 ಕೊಡ್ತೀನಿ ಮನೆ ಕಟ್ಕೊಂಬಿಡು ಅಂದರೆ, ಇವತ್ತಿಗೆ ಪ್ರಾಕ್ಟಿಕಲಿ ಒಂದು ಚದರ ಮನೆ ಕಟ್ಟೋಕ್ಕೆ 1,80,000ದಿಂದ 3 ಲಕ್ಷದವರೆಗೂ ಚಾರ್ಜ್ ಮಾಡ್ತಾರೆ ಸರ್. ವಿತ್ ಅವಂದೇ ಎಲ್ಲ ಬಿಲ್ಡ್ ಮಾಡಲಿಕ್ಕೆ ಏನಾರು ಐಟಮ್ಗಳು ಬೇಕೋ ಅದು ಕೂಲಿ ಸೇರಿಸಿ ಅಷ್ಟಾಗುತ್ತೆ. ನಾವು 1,20,000ದಲ್ಲಿ ಮನೆ ಕಟ್ಕೊಳ್ಳೋಕ್ಕಾಗಲ್ಲ ಅಂತ ವಾಪಸ್ ಕೊಡ್ತಿರೋರು ಇದ್ದಾರೆ. ಸೊ ಹೀಗಿದ್ದಾಗ 8 ಲಕ್ಷವನ್ನು ನೀವು ಹೆಂಗೆ ಕನ್ಸಿಡರ್ ಮಾಡಿದ್ರಿ, ಮಾರ್ಕ್ ಹೇಗೆ ಮಾಡಿದ್ರಿ ಅಂತ ಒಂದು. ಇದ್ರ ಜೊತೆಗೇನೆ ನಾವೊಂದು ಸಮೀಕ್ಷೆ ಮಾಡ್ತಾ ಇದ್ದೀವಿ, ಇದರಲ್ಲಿ ನಮಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಈ ಥರದೊಂದು ಯೋಜನೆ ಕೊಡಬೇಕು ಅಂತ ಬಂದಾಗ ನಮ್ಗೆ ಲೆಕ್ಕ ಸಿಗಬೇಕು ಅಂತ ಒಂದು ಹೇಳ್ತಾರೆ. ಇದು ಮಾಡ್ಲಿಕ್ಕೆ ಬರುತ್ತಾ, ಇದು ಕಾನೂನು ಪ್ರಕಾರ ಬರುತ್ತಾ ಅಂತ?
ನೋಡಿ, ಬಹಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇದೆ ಸ್ಟೇಟ್ ಗವರ್ಮೆಂಟ್ ಪವರ್ ಬಗ್ಗೆ ಅಥವಾ ಜೂರಿಸ್ಡಿಕ್ಷನ್ ಬಗ್ಗೆ, ಸೆಂಟ್ರಲ್ ಗವರ್ಮೆಂಟ್ ಪವರ್ ಮತ್ತು ಜೂರಿಸ್ಡಿಕ್ಷನ್ ಬಗ್ಗೆ. ಈ ಕಾಸ್ಟ್ ಸರ್ವೆ ಅಂತ ನಾವೇನ್ ಹೇಳ್ತಾ ಇದ್ದೀವಿ, ಅದಕ್ಕೆ ಕಾನೂನಾತ್ಮಕವಾಗಿ ಏನು, ಅದಕ್ಕೆ there is no statutory recognition. ಇದು ಒಂದು, it is only an administrative procedure. ಇದು ಒಂದನೇದು. ಕಾಸ್ಟ್ ಸರ್ವೆ ಸ್ಟೇಟ್ ಗವರ್ಮೆಂಟ್ ಮಾಡ್ತಾರೆ. ಅದ್ರ ಮೂಲ ಉದ್ದೇಶ ಏನಾಗಿರ್ತದೆ ಅಂದ್ರೆ socio economic and caste related data ಅದನ್ನು ಕಲೆಕ್ಟ್ ಮಾಡೋದು ಮಾತ್ರ ಇರ್ತದೆ. ಅಂದ್ರೆ ಸ್ಯಾಂಪಲ್ಸ್ ಅಥವಾ sometimes the entire population of that state ಮಾತ್ರ ಫೋಕಸ್ ಮಾಡ್ತಾರೆ. ಇದು only an administrative procedure, but no statutory backup. ಎರಡನೇದ್ದು. ಮೂರನೇದ್ದು, it is only for the state level policy making assist ಮಾಡ್ತವೆ. ಯಾರು ಸೋಷಿಯಲಿ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗಳಿದಾವೆ ಅಥವಾ ಎಕನಾಮಿಕಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಗಳಿದಾವೆ ಸ್ಟೇಟ್ ನಲ್ಲಿ, ಅವ್ರಿಗೆ ಅನುಕೂಲ ಮಾಡೋದಕ್ಕೆ, ಪಾಲಿಸಿ ಫ್ರೇಮ್ ಮಾಡೋದಕ್ಕೆ, ಸೋಷಿಯಲ್ ಜಸ್ಟಿಸ್, ರಿಸರ್ವೇಶನ್ ಆಗಲಿ ಅಥವಾ welfare targeted specific caste group ಏನಿರ್ತದೆ ಅವ್ರಿಗೆ ಅಭಿವೃದ್ಧಿ ತಲುಪಿಸೋ ರೀತಿಯಲ್ಲಿ ಅದನ್ನ ಮಾಡುವಂತ ಒಂದು ಪ್ರಕ್ರಿಯೆಗೆ ಅನುಕೂಲ ಆಗ್ತದೆ. And the data collected by the caste survey is not standardized across the states and is primarily used at that state level only. ಆ ರಾಜ್ಯ ಮಟ್ಟಕ್ಕೆ ಮಾತ್ರ ಅದು ಸೀಮಿತವಾಗಿರ್ತದೆ, ರಾಷ್ಟ್ರ ಮಟ್ಟಕ್ಕೆ ಇರಲ್ಲ. ಬಟ್ ಜನರಲ್ ಸೆನ್ಸಸ್ ಅಂತ ಏನ್ ಬರ್ತದೆ, that is backed by the statutory recognition. ಒಂದು ಸೆನ್ಸಸ್ ಆಕ್ಟ್ ಆಫ್ 1948 ಅಂತ ಒಂದು ಆಕ್ಟ್ ಇದೆ, ಅದರ ಆಧಾರದಲ್ಲಿ ಬರ್ತದೆ. ನಂತರ ಸಂವಿಧಾನ ಬಂತು. ಸಂವಿಧಾನದಲ್ಲಿ ಅದರ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿದಾವೆ. ಆರ್ಟಿಕಲ್ 246 ಆಗಿರ್ಬೋದು, 7 ಶೆಡ್ಯೂಲ್ ಎಂಟ್ರಿ 69 ಆಗಿರ್ಬೋದು, ಅಥವಾ ಆರ್ಟಿಕಲ್ 340 ಆಗಿರ್ಬೋದು, ಸೆನ್ಸಸ್ ಆಕ್ಟ್ ಆಫ್ 1948 ಆಗಿರ್ಬೋದು, ಸೆನ್ಸಸ್ ರೂಲ್ಸ್ ಆಫ್ 1990 ಆಗಿರ್ಬೋದು. ಇದ್ರ ಕೆಳಗಡೆ ಅದೆಲ್ಲ ಆಗತ್ತೆ. 2021ಕ್ಕೆ ಆಗ್ಬೇಕಾಗಿರೋ ಸರ್ವೆ ಸೆನ್ಸಸ್ ಆಗ್ಲಿಲ್ಲ because of the Covid, ಇದು ಒಂದು. ಬಟ್ ಕಾಸ್ಟ್ ಜನರಲ್ ಸೆನ್ಸಸ್ಗೆ ಯಾವ ರೀತಿ ಪ್ರಾಮುಖ್ಯತೆ ಇದೆ ಅಂತಂದ್ರೆ, ಒಂದೇದ್ದು it is constitutionally mandated. ಅದು ಸಂವಿಧಾನಬದ್ಧವಾದ ಒಂದು ಕರ್ತವ್ಯ ಇದೆ, ಅದರಲ್ಲಿ ಮಾಡಲೇಬೇಕಾಗಿರೋದು ಅದು ಕರ್ತವ್ಯ ಕೇಂದ್ರ ಸರ್ಕಾರದ್ದು. ನೇಷನ್ ವೈಡ್ ಎಕ್ಸರ್ಸೈಸ್ ಇದು, ಬರೀ ರಾಜ್ಯ ಮಟ್ಟಕ್ಕಲ್ಲ, ಇಡೀ ದೇಶದ ತುಂಬಾ ಆಗ್ಬೇಕಾಗಿರುವಂತ exercise conducted by the central government census office under the Census Act. ಆ ಆಕ್ಟ್ ಕೆಳಗಡೆ ಸೆನ್ಸಸ್ ಆಫೀಸ್ ಅಂತ ಇದೆ, ಅವರೇ ಮಾಡಬೇಕಾಗತ್ತೆ. ಇದು ನೋಡಿ, it collects the comprehensive demographic data including population size, age, literacy, housing and socio economic factors from every individual in the country. ಅಂದ್ರೆ the scope and jurisdiction of the census office under the Census Act is much more wider. ಇದಕ್ಕಿಂತ ರಾಜ್ಯ ಮಟ್ಟದಕ್ಕಿಂತ ಜಾಸ್ತಿ ಇರ್ತದೆ. It also includes scheduled caste and scheduled tribes data. It does not traditionally collect the detailed caste information from all the caste group. ಅಂದ್ರೆ ಡಿಟೇಲ್ ಆಗಿ ಪ್ರತಿಯೊಂದು ಆಳವಾಗಿ ಇದು ಕಲೆಕ್ಟ್ ಮಾಡಲ್ಲ. ಬಟ್ ಆಯಾ ರಾಜ್ಯ ಮಟ್ಟದ ಡಾಟಾಗಳು ಏನಿರ್ತವೆ ಅದನ್ನ ರೆಫರೆನ್ಸ್ ಇಟ್ಕೊಂಡು ಡಾಟಾ ಕಲೆಕ್ಟ್ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಆದ್ರೆ ರಾಜ್ಯ ಮಟ್ಟದ ಡಾಟಾ ಕಲೆಕ್ಟ್ ಮಾಡಿರೋದನ್ನೇ ಅದು ನಂಬಿ ಮುಂದುವರಿಯೋದಿಲ್ಲ. It is only a reference point ಅಂತ ಒಂದು.
ಓಕೆ.
ಇದು ಏನಂದ್ರೆ ಈ ಸೆನ್ಸಸ್ ಆಕ್ಟ್ ಕೆಳಗಡೆ ಇರೋ ಎಕ್ಸರ್ಸೈಸ್ ಏನಿದೆ, ನಾನು ಹೇಳ್ತಾ ಇರೋ census, general census, it provides uniform nation wide data and that data is used for the policy formulation, resource allocation, planning at both state and the central levels. ಇದು ಒಂದು. ಇವೆಲ್ಲ ಆದಾಗ ಮಾತ್ರ ಅದಕ್ಕೊಂದು ವ್ಯಾಲ್ಯೂ ಇರ್ತದೆ, ರಿಕಗ್ನಿಷನ್ ಇರ್ತದೆ. There is some weightage to that data collected.
Okay.
ಈಗ EWS ಬರೋಣ. ತಾವು ಹೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. EWS ಬರ್ಬೇಕಂದ್ರೆ ಈ ರೀತಿ ಒಂದು ಡಾಟಾ ಇರಬೇಕಾಗತ್ತೆ.
Okay.
There must be some data which should support the economic weaker section reservation.
Okay.
So what is that data available? When was that data collected? Whether that data was debated and discussed? Whether that data compelled the central government to frame such policies? ಅನ್ನೋದ್ರ ಬಗ್ಗೆ ನೀವು ಪಾರ್ಲಿಮೆಂಟರಿ ಡಿಬೇಟ್ ನ ತೆಗೆದುಕೊಂಡು ಹೋದ್ರೆ, there is no much debate available, unfortunately, in our parliamentary system in the recent introduction of EWS. ಅಂದ್ರೆ ಇದರ ಬಗ್ಗೆ ಆಗ್ಬೇಕು, ನಾನು ಅದರ ವಿರೋಧಿ ಅಂತಲ್ಲ ಅಥವಾ ಅದರ ಪರ ಅಂತಲ್ಲ. ಯಾವುದೇ ಒಂದು ನಿರ್ಧಾರ ತೆಗೆದುಕೋಬೇಕಾಗತ್ತೆ, ಎಸ್ಪೆಷಲಿ ಪರ್ಟೈನಿಂಗ್ ಟು ರಿಸರ್ವೇಶನ್, ಬಹಳ ಡೀಪ್ ಅದಕ್ಕೆ ಎಫೆಕ್ಟ್ ಇರ್ತವೆ ಅಥವಾ ಡೀಪ್ ರೂಟೆಡ್ ಅದರಲ್ಲಿ ಕಾಸಸ್ ಇರ್ತವೆ. ಅವನ್ ಎಲ್ಲವನ್ನು ಡಿಟೇಲ್ ಆಗಿ ಅನಾಲಿಸಿಸ್ ಆಗಬೇಕು, ಅದರ ಬಗ್ಗೆ ಡಾಟಾ ಬೇಕು, ಡಾಟಾ ಬಗ್ಗೆ ಡಿಸ್ಕಷನ್ ಬೇಕು, ಡಿಸ್ಕಷನ್ ಬಗ್ಗೆ ನೇಷನ್ ವೈಡ್ ಡಿಬೇಟ್ ಬೇಕು. ಹಾಗಿದ್ದಾಗ ಇವೆಲ್ಲ ಇದ್ದಾಗ ನನಗನ್ಸಿದ ಮಟ್ಟಿಗೆ the EWS reservation is not supported by such exercise which is not supporting such exercise the decision making or the policy making by the central government ಅಂತ ನನ್ನ ಅಭಿಪ್ರಾಯ.
Okay sir, ಫೈನ್. ನಾನು ನಟರಾಜ್ ಗೌಡ್ರು ಒಂದು ಪ್ರಶ್ನೆ ಇದೆ. EWS ಬಗ್ಗೆ ಒಂದು ಮಾತು ಹೇಳ್ತಾ ಇದ್ರು. ಎಷ್ಟು ಡಿಬೇಟ್ ಆಗಬೇಕಾಗಿತ್ತು ಅಷ್ಟು ಡಿಬೇಟಲ್ಲಿ ನಡೆದಿಲ್ಲ. ಆ ಥರದ್ದು ಒಂದು ರಿಸರ್ವೇಷನ್ ಕೊಡಬೇಕಾದಾಗ ಡಾಟಾ ಸಪೋರ್ಟ್ ಮಾಡುವಂತೆ ನಮಗೆ ಕಾಣಿಸ್ತಾ ಇಲ್ಲ ಅಥವಾ ಡಾಟಾ ಸರಿ ಕಲೆಕ್ಟ್ ಮಾಡಿಲ್ಲ ಅಂತ ಒಂದು. ಜಾತಿ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಷ್ಟೊಂದು ಬಾರಿ ಸದನ ನಡೀತು, ಚರ್ಚೆಗಳಾದವು. ಸದನದಲ್ಲಿ ಈ ಬಾರಿ ಏನು ಚರ್ಚೆ ಮಾಡಿದ್ರಿ? ಧರ್ಮಸ್ಥಳ, ಧರ್ಮಸ್ಥಳ, ಧರ್ಮಸ್ಥಳ.